ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿಯ ಸಂಚಾರ ಕನ್ಯಾ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡಿ. ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಸುಮಾರು ಎರಡೂವರೆ ವರ್ಷಗಳ ಕಾಲ ಸಂಚಾರ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೇಳು ಜೂನ್ವರೆಗೂ ಕೂಡ ಇರುತ್ತೆ. ಈ ಶನಿಯ ಸಂಚಾರ ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಕನ್ಯಾ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಆಗತ್ತೆ, ಏನ್ ಫಲ ಕೊಡ್ತಾನೆ ಕರ್ಮಕಾರಕ ಶನಿ ಕನ್ಯಾ ರಾಶಿಯವರಿಗೆ, ಏನ್ ಪರಿಹಾರ ಮಾಡ್ಕೋಬಹುದು ನೋಡಿ. ಶನಿಯನ್ನ ನಾವು ಕರ್ಮಕಾರಕ ಅಂತ ಕರಿತೀವಿ. ಎರಡೂವರೆ ವರ್ಷಗಳಿಗೊಮ್ಮೆ ಶನಿ ಸ್ಥಾನ ಬದಲಾವಣೆಯಾಗತ್ತೆ. ನಾನು ಆಗ್ಲೇ ಹೇಳಿದಾಗೆ ಎಲ್ಲ ರಾಶಿಗಳ ಮೇಲೂ ಕೂಡ ಪರಿಣಾಮ, ಆದರೆ ಪ್ರಮುಖವಾಗಿ ಒಂದಷ್ಟು ರಾಶಿಗಳಿಗೆ ಒಳ್ಳೇದು ಆಗುತ್ತೆ, ಕೆಡುಕು ಆಗತ್ತೆ. ಅದಕ್ಕೆ ಹೇಗೆ ಪರಿಹಾರ ಮಾಡ್ಕೋಬೇಕು ಅದರ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಮುಂಬರುವಂತಹ ಹೊಸ ಹೊಸ ವಿಡಿಯೋಗಳನ್ನು ಗಮನಿಸಬಹುದು ನೀವು. ಹಾಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಕೂಡ ಸಂಪರ್ಕ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಳಿಗೂ ಕೂಡ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಸಂಚಾರ ವೃತ್ತಿ, ಉದ್ಯೋಗ, ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಕನ್ಯಾ ರಾಶಿಯವರಿಗೆ ಯಾವ ರೀತಿ ಇದೆ ಶನಿ ಸಂಚಾರದಿಂದ ನೋಡ್ತಾ ಹೋಗೋಣ. ನೋಡಿ, ಕನ್ಯಾ ರಾಶಿಯ ಐದು ಮತ್ತು ಆರನೇ ಮನೆಯನ್ನ ಆಳುವಂತಹ ಶನಿ ಎರಡು ಸಾವಿರದ ಇಪ್ಪತ್ತೈದರ ಸಂಕ್ರಮಣದ ಸಮಯದಲ್ಲಿ ಏಳನೇ ಮನೆಗೆ ಚಲಿಸ್ತಾನೆ. ಅರ್ಥ ಮಾಡ್ಕೊಳ್ಳಿ, ನೀವೇನಾದರೂ ಪ್ರೀತಿಯಲ್ಲಿದ್ದರೆ ಖಂಡಿತವಾಗ್ಲೂ ಕೂಡ ಮದುವೆಯ ಹಂತಕ್ಕೆ ಹೋಗುತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಶನಿ ಸಂಚಾರ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೂ ಕೂಡ ಬೊಂಬಾಟಾಗಿದೆ, ಚೆನ್ನಾಗಿದೆ. ನೀವೇನಾದರೂ ಪ್ರೀತಿಯಲ್ಲಿದ್ದರೆ ಖಂಡಿತ ಮದುವೆಯ ಹಂತಕ್ಕೆ ಹೋಗುತ್ತೆ. ಅಂದರೆ ನಿಮ್ಮ ಪ್ರೀತಿಗೆ ಮನೆಯಲ್ಲಿ ಪೋಷಕರ ಸಪೋರ್ಟ್ ಸಿಗತ್ತೆ, ಅಂದರೆ ಪೋಷಕರು ಒಪ್ಕೋತಾರೆ. ನೀವೇನಾದರೂ ವ್ಯಾಪಾರಸ್ಥರಾಗಿದ್ದರೆ ಕನ್ಯಾ ರಾಶಿಯವರು ಹೊಸ ವ್ಯಾಪಾರವನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಅದರಲ್ಲಿ ಯಶಸ್ಸು ಸಿಗತ್ತೆ, ಬ್ಯಾಂಕ್ ಲೋನ್ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಒಂಬತ್ತನೇ, ಮೊದಲನೇ ಮತ್ತು ನಾಲ್ಕನೇ ಮನೆಯ ಮೇಲೆ ಶನಿಯ ಪ್ರಭಾವ ದೂರ ಪ್ರಯಾಣವನ್ನ ಇಲ್ಲಿ ಸೂಚಿಸ್ತಾ ಇದೆ. ಅಂದ್ರೆ ದೂರ ಪ್ರಯಾಣ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ ಕನ್ಯಾ ರಾಶಿಯವರು. ಇದರಿಂದ ನೀವು ದಣಿದಿದ್ರೂ ಕೂಡ ಮಾನಸಿಕ ಶಾಂತಿ. ಅಂದ್ರೆ ದೂರ ಪ್ರಯಾಣ ಮಾಡಿದಿರಿ ಮಾಡಿರ್ತೀರಾ, ಹೋದಂತಹ ಕೆಲಸ ಆಗಲ್ಲ ಅಂತಲ್ಲ, ಕೆಲಸ ಆಗುತ್ತಲ್ಲ, ನೀವೆಷ್ಟೇ ಪ್ರಯಾಣ ಮಾಡಿದ್ರೂ ಕೂಡ ಆಯ್ತಪ್ಪ, ನಾನು ಹೋಗಿರುವಂತಹ ಕೆಲಸ ಆಯ್ತಲ್ವಾ, ಅಷ್ಟು ಸಾಕು ನನಗೆ ಅನ್ನುವಂತಹ ತೃಪ್ತಿ. ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ ಯಶಸ್ಸಿದೆ, ತಲೆ ಕೆಡಿಸ್ಕೋಬೇಡಿ. ನೋಡಿ, ಜುಲೈಯಿಂದ ನವೆಂಬರ್ವರೆಗೆ ಕನ್ಯಾ ರಾಶಿಯವರಿಗೆ ಕುಟುಂಬ ಸದಸ್ಯರ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳಾಗುತ್ತೆ. ಶನಿಯ ಸಂಚಾರದಿಂದ ಡೇಟನ್ನು ಮೆನ್ಷನ್ ಮಾಡ್ಕೊಳ್ಳಿ, ತಿಂಗಳನ್ನ ಮೆನ್ಷನ್ ಮಾಡ್ಕೊಳ್ಳಿ. ಜುಲೈಯಿಂದ ನವೆಂಬರ್ವರೆಗೆ ಕುಟುಂಬ ಸದಸ್ಯರ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳಾಗುತ್ತೆ, ಹುಷಾರಾಗಿ ಹೆಜ್ಜೆ ಇಡಿ. ಮನೆಯ ವಾತಾವರಣದ ಮೇಲೆ ಇದು ಸಂಪೂರ್ಣವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ತಾಳ್ಮೆಯಿಂದ ನೀವು ಪರಿಸ್ಥಿತಿಯನ್ನು ಸುಧಾರಿಸಬೇಕು, ತಾಳ್ಮೆಯಿಂದ ವರ್ತಿಸಬೇಕು. ನೀವೇ ಬುದ್ಧಿವಂತರು, ಮನೆಗೆ ನೀವೇ ಹಿರಿಯರು, ನೀವೇ ದೊಡ್ಡವರು, ನಿಮ್ಮ ಮಾತೇ ನಡೆಯುತ್ತೆ ಅಂದಮೇಲೆ ನೀವು ಅಲ್ಲಿ ತಾಳ್ಮೆನ ಕಳ್ಕೊಳಕ್ಕೆ ಹೋಗಬಾರ್ದು. ನೀವೇ ತಾಳ್ಮೆ ಕಳ್ಕೊಂಡ್ರೆ ಇಡೀ ಮನೆ ಪರಿಸ್ಥಿತಿ ಹಾಳಾಗೋಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಪರಿಸ್ಥಿತಿಯನ್ನು ಸುಧಾರಿಸಿ. ಜುಲೈಯಿಂದ ನವೆಂಬರ್ವರೆಗೆ ಹುಷಾರಾಗಿರಿ ಕನ್ಯಾ ರಾಶಿಯವರು. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಜಗಳಗಳು, ಕದನಗಳಾಗುವಂತಹ ಸಾಧ್ಯತೆ. ಇನ್ನು ಅಂತಾರಾಷ್ಟ್ರೀಯ ವ್ಯಾಪಾರ ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಒಂದಷ್ಟು ಅನುಕೂಲಗಳು ಕೂಡ ಒದಗಿ ಬರುತ್ತೆ. ಬೇರೆ ಬೇರೆ ಮೂಲಗಳಿಂದ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗತ್ತೆ, ಮತ್ತು ಒಳ್ಳೊಳ್ಳೆ ಕೆಲಸಗಳು ಸಿಗುವಂತಹ ಸಾಧ್ಯತೆಗಳಿದೆ. ವೈವಾಹಿಕ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಕನ್ಯಾ ರಾಶಿಯವರಿಗೆ ಏರಿಳಿತಗಳಾಗುವಂತಹ ಸಾಧ್ಯತೆ, ಗಂಡ ಹೆಂಡತಿಯ ನಡುವೆ ಸ್ವಲ್ಪ ಮಟ್ಟಿಗೆ ಕಲಹಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆ ನಿಮ್ಮ ಸಂಬಂಧವನ್ನು, ಗಂಡ ಹೆಂಡತಿಯ ಸಂಬಂಧವನ್ನು ಯಾವ ರೀತಿ ಗಟ್ಟಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸೋದು ಕನ್ಯಾ ರಾಶಿಯವರು ಬಹಳಷ್ಟು ಒಳ್ಳೆಯದು. ಇದೆಲ್ಲವೂ ಕೂಡ ಆಗೋದು ಶನಿ ಸಂಚಾರದಿಂದ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಒಳ್ಳೆಯದಾಗತ್ತೆ. ಶನಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಗೆ ಕೆಟ್ಟದಂತೂ ಆಗಲ್ಲ, ಒಳ್ಳೇದಾಗತ್ತೆ. ಅಂದರೆ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ, ತಾಳ್ಮೆ ತಗೊಳ್ಳಿ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ ಕನ್ಯಾ ರಾಶಿಯವರು, ಒಳ್ಳೇದಾಗತ್ತೆ. ನೋಡಿ, ಶನಿವಾರ ಮಾಂಸಾಹಾರವನ್ನು ಬಿಟ್ಟುಬಿಡಿ. ಮಾಂಸಾಹಾರಿಗಳಾಗಿದ್ದರೆ ನೀವು ಮಾಂಸಾಹಾರ ಸೇವನೆ ಬೇಡ ಶನಿವಾರ. ಮದ್ಯಪಾನಿಗಳಾಗಿದ್ದರೆ ಖಂಡಿತ ಮದ್ಯಪಾನವನ್ನು ಕೂಡ ಬಿಟ್ಟುಬಿಡಿ. ಶನಿವಾರ ಅಗತ್ಯ ಇರುವಂಥವರಿಗೆ ಒಂದಷ್ಟು ಆಹಾರ ಸಾಮಗ್ರಿನೋ ಅಥವಾ ಊಟನೋ ಏನಾದರೂ ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಯಾರಿಗೆ ಅಗತ್ಯತೆ ಇದೆ, ಯಾರೋ ಒಂದಷ್ಟು ಊಟ ಕೊಡಿಸಿ ಅಂತಾರೆ, ಕೈಯಲ್ಲಿ ಒಬ್ರಿಗಾಗತ್ತಾ ಇಬ್ಬರಿಗಾಗತ್ತಾ, ಅದು ಇಪ್ಪತ್ತು ರೂಪಾಯಿಂದೇ ಊಟ ಆಗಲಿ, ಐವತ್ತು ರೂಪಾಯಿಂದೇ ಆಗಲಿ, ಐವತ್ತು ಸಾವಿರನೇ ಆಗಲಿ, ನಿಮ್ಮ ಶಕ್ತಿಯ ಅನುಸಾರ ಶನಿವಾರನೇ ಕೊಡಬೇಕು. ಪ್ರಮುಖವಾಗಿ ಶನಿವಾರನೇ ಒಂದು ಬೆಡ್ಶೀಟು, ಯಾರೋ ಚಳೀಲಿ ಒದ್ದಾಡ್ತಿರ್ತಾರೆ ಅಂಥವ್ರಿಗೊಂದು ಬೆಡ್ಶೀಟು, ಆಹಾರ ಸಾಮಗ್ರಿಗಳು, ಅಥವಾ ಯಾರೋ ಮಳೇಲಿ ನೆನೀತಾ ಇರ್ತಾರೆ ಒಂದು ಕೊಡೆನೋ ದಾನ ಮಾಡಿ. ಖಂಡಿತವಾಗ್ಲೂ ಕೂಡ ಅದಕ್ಕಿಂತ ಒಳ್ಳೆಯ ಪರಿಹಾರ ಬೇರೆ ಬೇಕಿಲ್ಲ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಶನಿಯ ಸಂಚಾರ ಏನಿದೆ ಮೀನರಾಶಿಯಲ್ಲಿ, ಇದು ಸ್ವಲ್ಪ ಮಟ್ಟಿಗೆ ಏರಿಳಿತಗಳು, ಬಟ್ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ಕೂಡ ಇಲ್ಲ. ತಾಳ್ಮೆಯನ್ನು ವಹಿಸ್ಕೊಂಡ್ರೆ ಬಹಳ ಒಳ್ಳೆಯದಾಗತ್ತೆ. ಮೀನರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಇದು ಕನ್ಯಾ ರಾಶಿಯವರ ಭವಿಷ್ಯ, ಶನಿ ಶನಿ ಸಂಚಾರದ ಭವಿಷ್ಯ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.